ನಮಸ್ಕಾರ ಎಲ್ಲರಿಗೂ. ಟೈಮ ಏಳಾಗ್ಯದ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡ್ತೀನಿ ಸಂಜೆ ಲಾಗ. ಇನ್ನು ಅಡ್ಗೆ ಅಂತೂ ಮಾಡ್ಬೇಕು ರೀ. ಒಂದಿಷ್ಟು ಸಾಂಬಾರು ಮಾಡಬೇಕು, ಒಂದಿಷ್ಟು ಶೇಂಗಾ ಹರ್ಕೊಂಬಂದೆ ಇವತ್ತು. ಹಸಿ ಶೇಂಗಾ ಹುರ್ದಾಗತ್ತಿದ್ರಿ. ಈಗ ಮಜ್ಜಿಗೆದು ಸಾಂಬಾರು ಮಾಡ್ಬೇಕಂತ ಕೇಸಿಂದ ಒಂದಿಷ್ಟು ಪಾಣೆ ಕೊಟ್ಟಿದ್ದ. ಮತ್ತು ಚಪಾತಿ ಇದ್ದವು ರೀ, ಹಂಗಾಗಿ ಕೇಸಿಂದ ಮಜ್ಜಿಗೆ ಸಾಂಬಾರು ಮಾಡಿಬಿಟ್ರೈತಂತೆ. ಒಂದು ಮತ್ತೊಂದಿಷ್ಟು ಒಂದಿಷ್ಟು ಬಿಸಿ ಅನ್ನ ಮಾಡಬೇಕು. ಅದಕ್ಕೆ ಇದಿಷ್ಟು ಮಜ್ಜಿಗೆ ಸಾಂಬಾರು ಪಾಣೆ ಕೊಟ್ಟು ಕೇಸಿಂದ ಆಮೇಲೆ ಒಂದಿಷ್ಟು ಅನ್ನ ಮಾಡ್ಕೇಸಿಂದ ಆಯ್ತು ರೀ. ಸಂಜೆ ಅಡುಗೆ ಅಂತೂ ಮತ್ತೇನು ಮಾಡೋಂಗಿಲ್ಲ, ಯಾಕಂದ್ರೆ ಚಪಾತಿ ಜಾಸ್ತಿ ಇದ್ದವು ಮುಂಜಾನೆ ಮಾಡೇವು. ಹಾಗಾಗಿ ಒಂದು ಸ್ವಲ್ಪ ಮಜ್ಜಿಗೆ ಮಾಡಿಟ್ಟು ಇಟ್ಟಿದ್ದ. ಅದಕ್ಕೆ ಅದಿಷ್ಟು, ಯಾಕಂದ್ರೆ ನಮ್ಮ ಮನ್ಯಾಗ ಡೈಲಿ ಅಂತೂ ಈ ಮೊಸರಲ್ಲಿ ಏನಲ್ಲಿ ಉಣಂಗಿಲ್ಲ, ಮುದ್ದೆ ಇಷ್ಟ ಉಣ್ತಾರೆ. ಅದಕ್ಕೆ ಈ ಮಜ್ಜಿಗೆ ಆಂಬರ್ ಇದ್ರಂತೂ ಎಲ್ಲರೂ ಉಣ್ತಾರೆ. ಅದಕ್ಕಾಗಿ ಒಂದಿಷ್ಟು ಮಜ್ಜಿಗೆ ತೊಗೊಂಡು ಕೇಸಿಂದ ಇದೇ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟು ಕೊತ್ತಂಬರಿ ಹಾಕಿ ಅದಕ್ಕೆ ಪಾಣೆ ಕೊಟ್ಟಿದ್ರಿ. ಈಗ ಅದಿಷ್ಟು ಒಗ್ಗರಣೆ ಅಂತ ಚಂದ ಕುದ್ದಿತ್ತು. ಅದಕ್ಕೆ ಅದಿಷ್ಟು ಅದ್ರಾಗ ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿಟ್ಟು ಕೇಸಿಂದ ಇನ್ನೂ ಏನು ಒಂದಿಷ್ಟು ಅನ್ನ ಮಾಡಿಬಿಡ್ತೀನಿ, ಮತ್ತೇನು ಈಗಿಲ್ಲ ಅಡ್ಗೆ ಮಾಡೋದು. ಹಾಂ, ಏ ಪಾಪ್ಯಾ ಪಾಪ್ಯಾ ಇಲ್ಲಿ ಬಾ. ಜಟ್ಟು, ಏ ಜಟ್ಟು ಹಾಕೊಂಡೊಂದು ಶೆಲಿ ಯಾರಿಗದು?
ಲೈಟ್ ಹಾಕಿಲ್ಲ ತಂಗಿ ಹೊರಗಿಂದು, ಹೊರಗಿನ ಲೈಟ್ ಹಾಕ್ಬೇಕಲ್ಲ.
ಕದ್ಲಿದೆ ಹಾಕ್ರಿ ಹೊರಗಿಂದೆ.
ಅಲ್ಲ, ಹೊರಗಿನ ಹೊರಗಿನ ಬಟನ್ ಚಾಲೂ ಅದ.
ಹ್ಞೂ ಇದು ಅನ್ಸುತ್ತೆ.
ಟೈಮ ಆರೂವರೆ ಆಗ್ಯದ್ರಿ. ಅಡಿಗೆ
ಹಲೋ ಹುಲಿ ಆರು ಹುಲಿ ಆಗ್ಯದ್ರಿ, ಆರೂವರೆ ಆಗಿಲ್ರಿ, ಆರ್ ಆಗ್ಯದ್ರಿ, ಆರ್ ಅಂತ ಹೇಳಲ್ರಿ.
ಏಸೋ ಲಾಲಿಪಾಪ
ಐದು ಒಂದ್ ತಿಂದಿನಿ. ನಡೆಯುವ ಮಧ್ಯಾಹ್ನ ನೋಡು ನಮ್ಮ ಬಾಳಿ.
ಗೋಡೆ ಆ ಡಬ್ಬ ತೆಗಿ ಈಗ ಪಾಪೆ ನೋಡಿ ಒಟ್ಟು ಎಲ್ಲ ಸೊ ದಾರ ಹಾಳು ಮಾಡ್ತಾನ. ಅಡಿಗೆ ಇನ್ನ ಚಪಾತಿ ಅವ್ರು ಮಾಡ್ಬೇಕು ಒಂದಿಷ್ಟು ಏನ್ರೆ. ಓ
ಅತ್ತ ಅಣ್ಣ ಅಲ್ಲಿ ಹೋಗ್ತಾನ.
ಎಲ್ಲಿಗೆ ಹೋದನು?
ನಾ ಮಾಡ್ತೀನಿ.
ಸರಿ ಕೈ ತೆಗಿ. ಹ್ಞೂ
ಐದು ಕೊಲ್ಲಿ ಹೋಗ್ಯದವ.
ಹ್ಞೂ ಯಾಕಾದಕ್ಕೆ ನೆಟ್ ಬ್ಯಾಲೆನ್ಸೇ ಬರ್ಲಾಗ್ಯಾವ?
ಯಾರಿಗೆ ನೀನೇ ತಗೋ ನೋಡು, ನೀನೇ ನೋಡು, ರೊಕ್ಕನೂ ನೀನೇ ತಗೋ, ಮೊಬೈಲ್ನು ನೀನೇ.
ನಟ್ಟೆ ಬರ್ಲಿ ಏನು ಮಾಡ್ಬೇಕು ಇರ್ತವ, ನಟ್ಟೆ ಬರ್ಲಿ ಏನು ಮಾಡ್ಬೇಕು?
ಹಾಂ.